ಬಜೆಟ್ನಲ್ಲಿ ಮಂಡ್ಯಗೆ ಏನು ತಂದ್ರು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಕೇಂದ್ರ ಸಚಿವ HD Kumaraswamy ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಂಡ್ಯ ಶಾಸಕರು ಸಣ್ಣತನದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಸಕರ ಪ್ರಶ್ನೆಗಳಿಗೆ ಕೇಂದ್ರ ಬಜೆಟ್ನಲ್ಲೇ ಉತ್ತರ ಇದೆ. ನೂತನ ಘಟಕ ತೆರೆಯಲು ಸಿಎಂಗೆ ಪತ್ರ ಬರೆದಿದ್ದೇನೆ. ಆಟೋಮೇಟಿವ್ ರಿಸರ್ಚ್ ಇಂಡಿಯಾ ಸಂಸ್ಥೆಯ ಘಟಕ ನೂರು ಎಕರೆ ಜಾಗವನ್ನ ಮಂಡ್ಯದಲ್ಲೇ ಕೊಡೋಕೆ ಪತ್ರ ಹೋಗಿದೆ. ಈಗಾಗಲೇ ಮಂಡ್ಯ ಜಿಲ್ಲಾಧಿಕಾರಿಗಳು ಸಹ ಪತ್ರ ಹೋಗಿದೆ. ಆಟೋಮೊಬೈಲ್ ಇಂಡಸ್ಟ್ರಿ ಸ್ಥಾಪನೆಗೆ ಕೇಂದ್ರ ಬದ್ಧ ಆಗಿದೆ. ಇದಕ್ಕಾಗಿ ಭೂಮಿ ಕೊಡಲು ಸಿಎಂಗೆ ನಾನಾ ಪತ್ರ ನಾನೇ ಪತ್ರ ಬರೆದಿದ್ದೇನೆ. ನಾನು ನಾಟಕ ಆಡೋಕೆ ಪತ್ರ ಬರೆದಿಲ್ಲ. ನನಗೆ ನಾಟಕವಾಡಲು ಪ್ರಧಾನಿ ಆ ಸ್ಥಾನ ಕೊಟ್ಟಿಲ್ಲ ಅಂತ ಕಿಡಿಕಾರಿದ್ದಾರೆ.
ಕೊಡಿ ಅಂತ ಕೇಳಿದ್ದೇನೆ, ಮಂಡ್ಯದಲ್ಲೇ ಕೊಡಿ ಅಂತ ಕೇಳಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೊಂದನೇ ತಾರೀಕು ನಿಮ್ಮ ರೀಜನಲ್ ನಮ್ಮ additional chief secretary revenue Mandya D ಸಿಗೊಂದು ಪತ್ರನೂ ಬರ್ತಾರೆ. ಈಗ ಸದ್ಯ ಯಾವುದೋ ಡ್ರಾಮಾ ಆಡ್ತಿಲ್ಲ. ನರೇಂದ್ರ ಮೋದಿಯವರು ನನಗೆ ಡ್ರಾಮಾ ಆಡೋದು ಕಲಿಸಿಲ್ಲ. ಕೆಲಸ ಮಾಡುವಂಥ ಜವಾಬ್ದಾರಿ ಕೊಟ್ಟವ್ರೆ, ಹೆಚ್ಚಿನ ಜವಾಬ್ದಾರಿನೂ ಕೊಟ್ಟವ್ರೆ. ಇಲ್ಲಿ ರಾಜೇಂದ್ರ ಕಟೇರಿಯ ಒಂದು ಪತ್ರನೂ ಬರೆದವ್ರೆ ಡಿ ಸಿಗೆ, ಮಂಡ್ಯ ಡಿ ಸಿಗೆ, ನೂರು ಎಕರೆ ಲ್ಯಾಂಡ್ ಕೊಡ್ ಕೊಡ್ತಕ್ಕಂಥ ವಿಷಯದಲ್ಲಿ ಹುಡುಕ್ಬಿಟ್ಟು ಹುಡುಕಿ ಅಂತ ಹೇಳಿ ತೀರ್ಮಾನ ತಗೊಳ್ಳಿ ಅಂತ ಬರೆದವ್ರ ಲೆಟರ್ನ. ಇದು ಪ್ರಾಥಮಿಕವಾಗಿ ಒಂದು ಇಲ್ಲಿ ಯೋಜನೆ ತರ್ತಕ್ಕಂಥದ್ದಕ್ಕೆ ಮಂಡ್ಯ ಜಿಲ್ಲೆಗೆ ನಾನು ತೆಗೆದುಕೊಂಡಂಥ ನಿರ್ಧಾರ. ಇದನ್ನು ಬಹಳ ಸ್ಪಷ್ಟವಾಗಿ ಈ ಬಜೆಟಲ್ಲಿ ದುಡ್ಡಿಟ್ಟಿದೆ, ಈ ಬಜೆಟಲ್ಲಿ ದುಡ್ಡು ಇಟ್ಟಿದ್ದಾರೆ. ಅದರ ಜೊತೆಗೆ ಕನ್ಸ್ಟ್ರಕ್ಷನ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಎಕ್ವಿಪ್ಮೆಂಟ್ ಏನಿದೆ ಅದು ನಮ್ಮ ಫೈರ್ ಇಂಜಿನ್ ಇರ್ಬೋದು, ಹೊಸದಾಗಿ ತಯಾರು ಮಾಡ್ತಕ್ಕಂಥ ಹೆವಿ ಇದನ್ನು, ಮತ್ತು ಡ್ರಿಲ್ಲಿಂಗ್ ಮೆಷಿನ್ಗಳು ತಯಾರು ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ದೊಡ್ಡ ದೊಡ್ಡ ಮೆಷಿನರೀಸ್ ಏನಿದೆ.